ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕನ್ನಡ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ರಸ್ತೆ ಪಕ್ಕ ಆಯುರ್ವೇದ ಔಷಧಿ ನೀಡುವ ಮಹಾರಾಷ್ಟ್ರದಿಂದ ಬಂದಂತಹ ವ್ಯಾಪಾರಸ್ಥರು ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸುತ್ತಿರುವುದನ್ನ ಬಳಗದ ಸದಸ್ಯರು ನೋಡಿ ಎರಡು ಮೂರು ಬಾರಿ ಕನ್ನಡದ ಬಗ್ಗೆ ತಿಳಿಸಿದ್ದಾರೆ. ಆದರೂ ಸಹ ಕ್ಯಾರೆ ಎನ್ನದೆ ಸಂಪೂರ್ಣ ಹಿಂದಿಮಯ ಮಾಡಿರುವುದು ನೋಡಿ ತಿಳಿಸಿದ್ದಾರೆ. ಇದನ್ನ ಸಹ ಲೆಕ್ಕಿಸದೇ ಇರುವುದು ನಮ್ಮ ಗಮನಕ್ಕೆ ತಂದಿದ್ದಾರೆ. ನಿನ್ನೆ ಬಳಗದ ಸದಸ್ಯರು ಭೇಟಿ ನೀಡಿದಾಗ ಕನ್ನಡದಲ್ಲಿ ಒಂದು ಅಕ್ಷರವೂ ಸಹ ಇರಲಿಲ್ಲ. ಆದ್ದರಿಂದ ಹಿಂದಿಯಲ್ಲಿ ಇದ್ದ ಎಲ್ಲವನ್ನ ಕಿತ್ತು ಹಾಕಿ ಬೆಂಕಿ ಹಾಕಿ ಸುಡಲಾಯಿತು. ಈ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಬಳಗದ ವತಿಯಿಂದ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ, ಕನ್ನಡ ಪ್ರಾಧಿಕಾರಕ್ಕೆ, ಕನ್ನಡ ಸಾಂಸ್ಕೃತಿಕ ಇಲಾಖೆಗೆ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಏನೂ ಪ್ರಯೋಜನವಾಗಿರಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಸುಮಾರು ನಾಲ್ಕೈದು ಐದಾರು ತಿಂಗಳ ಹಿಂದೆ ಮಾಹಿತಿ ಕೊಟ್ಟಿದ್ದೀನಿ.
ಕನ್ನಡ ಎಲ್ಲ ಮಾಡ್ತೀವಿ, ಜನಗಳಿಗೂ ಅರ್ಥ ಆಯ್ತು. ನೀವೇನ್ ಕೊಡ್ತೀರಿ ಅಂತ ಹಿಂದಿಲಿ ಅಂದ್ರೆ ಅರ್ಥ ಆಯ್ತದೆ.
ಹಾ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿದ್ರಲ್ಲ, ಏನು ಆಯುರ್ವೇದಿಕ್ ಔಷಧಿ ಕೊಡ್ತಾರೆ ಇವ್ರು ಹೊರಗಡೆ ಹೊರ ರಾಜ್ಯದಿಂದ ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು. ನೋಡಿ, ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಾ ಇರೋದು ಅಕ್ಷಮ್ಯ ಅಪರಾಧ. ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಏನ್ ಮಣ್ಣು ತಿಂತಾ ಇದಾರಪ್ಪ ನೀವು ನಗರ ಪಾಲಿಕೆಯವರು. ನಗರ ಪಾಲಿಕೆಯವರು ಕಣ್ಣು ಹಿಂಗೋಗಿದೆ ಅಂತ ಈ ರೀತಿ ಕನ್ನಡ ದಬ್ಬಾಳಿಕೆ, ಹಿಂದಿ ವ್ಯಾಮೋಹ, ಆ ಒಳಗೆ ಏನ್ ಮಾಡ್ತಾರೆ, ಎತ್ತು ಮಾಡ್ತಾರೆ, ಜನಗಳಿಗೆ ವಿಷಪೂರಿತ ಕೊಡ್ತಾ ಇದಾರೆ, ಒಳ್ಳೆ ಗುಣಮಟ್ಟದ ಕೊಡ್ತಾ ಇದಾರ, ಏನ್ ಮಾಡ್ತಾ ಇದಾರೆ ಅನ್ನೋದು ಒಂದ್ ಸ್ವಲ್ಪ ಪರಿಜ್ಞಾನ ಇಲ್ಲ ನಮ್ಮ ನಗರ ಪಾಲಿಕೆಯವ್ರಿಗೆ. ನಗರ ಪಾಲಿಕೆ ಸದಸ್ಯರು ಯಾರು ಈ ವಲಯಕ್ಕೆ? ಶ್ರೀರಾಮ್ಪುರ ಎರಡನೇ ಹಂತ ನೋಡಿ, ರಸ್ತೆ ಪಕ್ಕ ಹಾಕೊಂಡಿರ್ತಕ್ಕಂಥ ಆಯುರ್ವೇದಿಕ್ ಅವರು ನೋಡಿ ಯಾವ ರೀತಿ ಕನ್ನಡವನ್ನ ಕಡೆಗಣಿಸಿ ಸಂಪೂರ್ಣ ಹಿಂದಿಮಯ ಮಾಡಿದ್ದಾರೆ. ದಯಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಅವ್ರಿಗೆ ದಂಡ ವಿಧಿಸುವುದ್ರ ಮೂಲಕ ತೆರವುಗೊಳಿಸಬೇಕು. ಇಲ್ಲಾಂದ್ರೆ ನಗರ ಪಾಲಿಕೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ. ಏನಿದು, ಯಾರು ಹೇಳೋರು ಕೇಳೋರಿಲ್ವಾ? ಮಾನ್ಯ ಮುಖ್ಯಮಂತ್ರಿಗಳೇ, ಬಸವರಾಜ್ ಬೊಮ್ಮಾಯಿ ಅವರೇ, ಕನ್ನಡವನ್ನ ಕಡೆಗಣಿಸಿದ್ರೆ ಜೈಲ್ ಶಿಕ್ಷೆ ಅಂತಿರಲ್ಲ, ಇವ್ರಿಗೆ ಯಾವ ಶಿಕ್ಷೆ ಕೊಡ್ತೀರಿ? ಹೊರಗಡೆಯಿಂದ ಬಂದು ಕನ್ನಡವನ್ನ ಕಡೆಗಣಿಸಿ ಹಿಂದಿಮಯ ಮಾಡಿರ್ತಕ್ಕಂಥ ಇದು ಅಕ್ಷಮ್ಯ ಅಪರಾಧ. ದಯಮಾಡಿ ಈ ಕೂಡಲೇ ಬಿಚ್ಚಪ್ಪದು ಬಿಚ್ಚರೆ, ಅದು ಬಿಚ್ಚಿ ಬಿಚ್ಚಬೇಕು ಪಟ ಪಟ. ಮಕ ನೋಡಿ, ಅವ್ನಿಗೆ ಮಕ ಹೆಂಗೈತೆ, ಬಿಚ್ಚರ ಎಲ್ಲ ಬಿಚ್ಚಿ ಬಿಸಾಕಿ ಒಳಕಾಕಿ. ಹಾ, ನೀವೆಲ್ಲ ಕೇಳ್ಬೇಕು ಕೇಳ್ಯಾರ, ಇಲ್ಲೆಲ್ಲ ಇದ್ರಿ ಓಡಾಡ್ತಿದ್ದೀರಿ ನೋಡಿ. ಆ ಅಧಿಕಾರಿಗಳು ಎಂತ ಅಯೋಗ್ಯ ಅಧಿಕಾರಿಗಳು ನಮ್ಮ ಅಧಿಕಾರಿಗಳು.
ಆ ಶಿವರಾಂಪುರ ಎರಡನೇ ಹಂತದಲ್ಲಿ ಈ ರೀತಿ ಕನ್ನಡವನ್ನ, ಕನ್ನಡನೇ ಇಲ್ಲ ಅಕ್ಷರ. ಎಂತ ಅವಿವೇಕ ಅಧಿಕಾರಿಗಳಪ್ಪ ನಮ್ಮ ರಾಜಕಾರಣಿಗಳೇ. ನೀವು ಏನು ಮಣ್ ತಿಂತೀರೋ, ಅನ್ನ ತಿಂತೀರೋ? ನಿಮ್ಗೆ ನಾವ್ ಏನಾರು ಹೇಳವ ಹೇಳಿ. ಮಾತಾಡ್ಬೇಡಿ ಮಾತಾಡ್ಬೇಡಿ ಅಂತಾರೆ ಹುಚ್ಚಾಭಿಮಾನಿಗಳೇ. ಏ ಮೂರು ಪಕ್ಷದ ಹುಚ್ಚಾಭಿಮಾನಿಗಳೇ, ನೋಡಿ ಇಲ್ಲಿ ಕನ್ನಡವನ್ನು ಯಾವ ರೀತಿ ಕಡೆಗಣಿಸಿ ಹಿಂದಿಮಯ ಮಾಡಿದ್ದಾರೆ ಅವರು. ಆ ಇವ್ರಿಗೆ ಕೇಳಕ್ಕೆ ತಾಕತ್ತಿಲ್ಲ ನಿಮ್ಗೆ. ಆ ಹೆಲ್ಮೆಟ್ ಅವ್ರಿಗೆ ಫೈನ್ ಹಾಕ್ತೀರಿ. ಆ ಬೇರೆ ಬೇರೆ ರೀತಿ ಸಾರ್ವಜನಿಕರ ಮೇಲೆ ನಮ್ಮ ಇಲ್ಲಿ ಇಲ್ಲಿ ಅನ್ನ ತಿಂದು ಇಲ್ಲಿ ನೀರ್ ಕುಡ್ದು ಇಲ್ಲಿಯವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ.
ಅಪ್ಪಿ ತಪ್ಪಿ ಗಾರೆ ಕೆಲಸ ಮೂರ್ ಜನ ಕೈ ಆಳೋಯ್ತು ಪೊಲೀಸರು ಹಿಡ್ಕೊತಾರೆ.
ಆ ಆ
ಇದನ್ನ ಕೇಳಕ್ಕಾಗಲ್ವಾ? ಯಾವ ಊರು ಏನು ಅಂತ.
ದಯಮಾಡಿ ಸರ್ಕಾರ, ಏ ಬಸವರಾಜ್ ಬೊಮ್ಮೆ ಅವರೇ, ಆ ವಾಹನ ತಪಾಸಣೆ ಮಾಡೋ ಬದ್ಲಿ ನಾಮಫಲಕಗಳ ತಪಾಸಣೆ ಮಾಡಿ. ನಿಮ್ಗೆ ಇರೋ ಮರ್ಯಾದೆನಾರ ಉಳ್ಕತ್ತದೆ, ಹೋಗಿರೋ ಮರ್ಯಾದೆನಾರ ಮತ್ತೆ ಬರ್ತದೆ ನಿಮ್ಗೆ. ಏನ್ ನೀವು ಯಾವ ಬಂಡ್ ರಾಜಕೀಯ ಮಾಡ್ತೀರಿ ನೀವೆಲ್ಲ? ಮಹಾಪೌರ ಏನಿದ್ರಿ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನಿದ್ರಿ, ದಯಮಾಡಿ ಇದನ್ನೆಲ್ಲ ವಾಹನ ತಪಾಸಣೆ ಮಾಡ್ತಿರಲ್ಲಪ್ಪ, ಅಲ್ಲಿಗೆ ಜನಗಳ ಫೈನ್ ಹಾಕಕ್ ಹೋಗ್ತಿರಲ್ಲ. ಇಂಥ ನಾಮಫಲಕಗಳು ಎಲ್ಲೆಲ್ಲ ಹಾಕೋರೆ ಅದನ್ನ ಫೈನ್ ಹಾಕಿ ನಿಮ್ಮ ಯೋಗ್ಯತೆನ ನಿಮ್ಮ ಶಕ್ತಿನ ಇಂಥ ತೋರಿಸಿ ನಿಮ್ಮ ಅಭಿವೃದ್ಧಿ ಕೆಲಸಗಳ. ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ.